ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಕುಂಜತ್ತೂರು ಇದರ ಪ್ರಸಕ್ತ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಪ್ರವೇಶೋತ್ಸವ ಸೋಮವಾರ ನಡೆಯಿತು. ಶಿಕ್ಷಕಿಯರು ಅಗ್ನಿಹೋತ್ರ ಹೋಮವನ್ನು ನಡೆಸಿಕೊಟ್ಟರು. ಬಳಿಕ ವಿದ್ಯಾರ್ಥಿಗಳ ಮೆರವಣಿಗೆ, ನೂತನ ವಿದ್ಯಾರ್ಥಿಗಳಿಗೆ ಆರತಿ ಬೆಳಗಿ ಪುಷ್ಪದಳಗಳನ್ನು ಚಿಮುಕಿಸಿ ಸ್ವಾಗತಿಸಲಾಯಿತು.
भारतराष्ट्रे केरಳಪ್ರಾಂತೆ ಮಹಾಲಿಂಗೇಶ್ವರ ಜನಪದೆ ಕುಂಜತ್ತೂರು ಗ್ರಾಮೆ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಲಯೇ ರಾಷ್ಟ್ರಶಿಕ್ಷಾ ಸಿದ್ಧ್ಯರ್ಥಂ ಅಸ್ಮಾಭಿ ಅತ್ರ ಜ್ಞಾನಯಜ್ಞ ಕ್ರಿಯತೆ. ಓಂ ಅರಿಷ್ಟಾನಿ ಮೇ ಅಂಗಾನಿ ತನುಸ್ತನ್ವಾ ಮೇ ಸಹ ಸಂತು. ಓಂ ಭೂರ್ಭುವಸ್ವಃ ದ್ಯೌ ದೌರೀವ ಭೂಮ್ನಾ ಪೃಥ್ವೀವರಿಮ್ನಾ ತಸ್ಯೇ ಅಸ್ತೆ ಪೃಥ್ವೀ ದೇವಯಜನಿ ಪೃಷ್ಠೇ ಅಗ್ನಿ ಮನ್ನಾದ ಮನ್ನಾದ್ಯಾ ಧ್ಯಾಯಾದತೆ. ತ ಇದ್ಮ ಆತ್ಮಾ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇಥ ವರ್ಧಯ ಚಾಸ್ಮಾನ್ ಪ್ರಜಯ ಪಯಂತ ಇದ್ಮ ಆತ್ಮಾ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯ ಪಶುಭಿರ್ಬ್ರಹ್ಮ ವರ್ಚಸ್ಸೇನಾನಾಧ್ಯೇನ ಸಮಿಧೇಯ ಸ್ವಾಹ. ಓಂ ಅಯಂತ ಇದ್ಮ ಆತ್ಮಾ ಜಾತವೇದಸ್ತೇನೇಧ್ಯಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯ ಪಶುಭಿರ್ಬ್ರಹ್ಮ ವರ್ಚಸೇನಾನಾಧ್ಯೇನ ಸಮಿಧೆ. ಓಂ ರಾಷ್ಟ್ರಾಯ ಸ್ವಾಹ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶಾಲಾ ನಿರ್ವಾಹಕರಾದ ರವಿಶಂಕರ ಯು ಸ್ವಾಗತಿಸಿದರು.
ಶ್ರೀ ಜಯರಾಮ್ ಕುತ್ತಾರು, ಜಿಲ್ಲಾ ಸಂಚಾಲಕರು, ಪತಂಜಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ದಕ್ಷಿಣ ಕನ್ನಡ ಜಿಲ್ಲೆ. ಇವರು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಲವತ್ತೆಂಟು ದಿವಸದ ಯೋಗ ತರಬೇತಿಯನ್ನು ನೀಡಿರ್ತಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಉದ್ಯಮಿ ಶ್ರೀಧರ ಶೆಟ್ಟಿ ಮುಟ್ಟಂ ಉದ್ಘಾಟಿಸಿದರು.
ಜ್ಯೋತಿ ಪರಂ ಜ್ಯೋತಿ
ಶಾಲಾ ಪ್ರಾಂಶುಪಾಲೆ ಶ್ರೀಮತಿ ಕುಸುಮ ಉಡುಪ ಶಾಲಾ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿ ಪ್ರಾಸ್ತಾವನೆಯ ಮಾತುಗಳನ್ನಾಡಿದರು.
ಯಾವುದೇ ಕಾರಣಕ್ಕೆ ಸಹ ಇಲ್ಲಿ ಶಾಲೆಗೆ ಮಕ್ಕಳು ಬಂದ ಮೇಲೆ ಇಲ್ಲಿ ಮಕ್ಕಳು ದೇವಸ್ಥಾನಕ್ಕೆ ಸಹ ಹೋಗ್ಲಿಕ್ಕಿಲ್ಲ, ಯಾವುದೇ ಅಂಗಡಿಗೆ ನಾವು ಕಳಿಸುವುದಿಲ್ಲ. ಒಂದು ವೇಳೆ ನಿಮ್ಗೆ ಏನಾದ್ರೆ ಏನು ಪ್ರೋಗ್ರಾಮ್ ಇದೆ, ನಮಗೆ ಮಧ್ಯಾಹ್ನ ಹೋಗಬೇಕು, ನೀವು ಬಂದು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಸೈನ್ ಹಾಕಿ, ಅದು ಬಿಟ್ಟು ಮಕ್ಕಳನ್ನು ನಾವು ಒಬ್ಬೊಬ್ಬರನ್ನೇ ಕಳಿಸುವುದಿಲ್ಲ. ಅದೊಂದು ದಯವಿಟ್ಟು ನೀವೇನು ಮಾಡಬೇಕು, ಕ್ರಮ ತೆಗೆದುಕೊಳ್ಬೇಕು. ಮತ್ತು attendance is a very very important thing. ಒಂದು ದಿನದ ಅಟೆಂಡೆನ್ಸ್ ಏನಾದರೂ ಮಿಸ್ ಆದರೆ ಮಗುವಿಗೆ ಆ ದಿನದ ಏಳು ತರಗತಿಗಳು ಮಿಸ್ ಆಗ್ತದೆ. ಈಗ ಲ್ಯಾಂಗ್ವೇಜ್ ಆಗಿರ್ಬೋದು, even Kannada, English, Hindi, these things they can be learned at the later also. But the thing is maths and science. If the child doesn't study these formulas on that particular day, the next day the teacher is going to be continued the next aspect, so that this particular child, they do not get this, ಅಲ್ವಾ? ಸೊ ದಯವಿಟ್ಟು ಅಟೆಂಡೆನ್ಸ್ ಅಷ್ಟು ಹತ್ತಿರ, ಮನೆಯಲ್ಲೇ ಪೂಜೆ, ಮನೆಯಲ್ಲೇ ಫಂಕ್ಷನ್ ಇದೆ, ಹತ್ತಿರದ ಇದು ಅಂತ ಆದ್ರೆ ಮಾತ್ರ ಒಂದು ರಜೆಯನ್ನು ತಗೊಳ್ಳುವಂತಹ ಕ್ರಮ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಮಕ್ಕಳು ಯಾವ್ದ್ಯಾವ್ದೋ ರಬ್ಬರ್ ಹಾಕೊಂಡು ಬರ್ಲಿಕ್ಕಿಲ್ಲ. ಏನಿದೆ, ಶಾಲೆಯ ನಿಯಮಾನುಸಾರವಾಗಿ ಎರಡು ಜಡೆಯನ್ನು ಕಟ್ಟಿ ಅದನ್ನ ಏನ್ ಮಾಡ್ಬೇಕು, ಮೇಲ್ಗಡೆ ಹಾಕುವಂತಹ ವ್ಯವಸ್ಥೆ ಮಾಡ್ಬೇಕು. ಯಾವ್ದ್ಯಾವ್ದೋ ಬಣ್ಣದ್ದು ಹಾಕ್ಲಿಕ್ಕಿಲ್ಲ, ಯಾವ್ದ್ರದ್ದು ಬ್ಲ್ಯಾಕ್ ಕಲರ್ ಇದು ಮಾತ್ರ ಹಾಕ್ಬೇಕು. ಮತ್ತೆ ಸ್ಯಾಂಡಲ್ ಹೇಳಿದ್ದೇವೆ ನಾವು ನಿಮ್ಗೆ ಯಾವ ರೀತಿಯ ಮೆಟ್ಟು ಹಾಕ್ಬೇಕಂತ ಹೇಳಿ, ಯಾವ ಕಲರ್ ಇದು. ಸೊ ಅದೇ ಬಣ್ಣದ ಬ್ಲ್ಯಾಕ್ ಬಣ್ಣದ ಮೆಟ್ಟನ್ನೇ ನೀವು ಧರಿಸ್ಬೇಕು. ಆ ನಂತರ ಬೇರೆ ಏನ್ ಹೇಳೋಕಿದೆ, ಇವನ್ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಅದಕ್ಕೆ ನಿಮ್ಮ ಸಹಕಾರ ಮತ್ತೆ ಸ್ಪಂದನೆ ಅವಶ್ಯಕತೆ ನಮ್ಗಿದೆ.
ಈ ವೇಳೆ ಮಾತನಾಡಿದ ಶ್ರೀಧರ ಶೆಟ್ಟಿ ಮುಟ್ಟಂ, ವಿದ್ಯಾನಿಕೇತನದ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ಸಂಸ್ಕಾರವನ್ನು ನೀಡುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈ ಸಣ್ಣ ಮಕ್ಕಳನ್ನು ದೊಡ್ಡದು ಮಾಡಿ ಈ ಮಕ್ಕಳಿಗೆ ಎಜುಕೇಷನ್ ಕೊಡಲಿಕ್ಕೆ ಎಷ್ಟು ಕಷ್ಟ ಉಂಟು. ಇದು ನಮ್ಮ ಶಾಲೆಯ ಅಧ್ಯಾಪಕ ಅಧ್ಯಾಪಕ ಈ ವೃಂದದವರಿಗೆ ಈ ಮಕ್ಕಳನ್ನು ಬೆಳೆಸಲಿಕ್ಕೆ ಎಷ್ಟು ಕಷ್ಟ ಉಂಟಂತೇಳಿ ನಾವು ಆಲೋಚಿಸಬೇಕು. ಈ ಹೊಸ ಭಾರತವನ್ನು ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಅಧ್ಯಾಪ್ ಅಧ್ಯಾಪಕಿ ವೃಂದದವರಿಗೆ, ಅಧ್ಯಾಪಕರಿಗೆ ಎಷ್ಟು ಕಷ್ಟ ಆಗ್ಬಹುದು, ಅದು ಖಂಡಿತ ಅವರ ಜವಾಬ್ದಾರಿ. ಅದಕ್ಕೆ ಅವರ ಒಟ್ಟಿಗೆ ಅವರ ಹೆತ್ತವರು ಶ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ನೀವು ಕಲಿತುಕೊಳ್ಳಿ ಅಂತ ಹೇಳಿದರೆ ಸಾಲದು, ಹೆತ್ತವರಿಗೆ ಅದಕ್ಕಿಂತ ಹೆಚ್ಚಿಗೆ ಜವಾಬ್ದಾರಿಗಿದೆ. ಅಲ್ಲಿಗೆ ಅವರಿಗೆ ಇಲ್ಲಿಂದ ಕಲಿತು ಹೋದನ್ನು ಅದನ್ನು ಪ್ರಾಕ್ಟೀಸ್ ಮಾಡೋದು, ಅಭ್ಯಾಸ ಮಾಡಿಸುವುದು ಅವರ ತಾಯಂದಿರ ಕರ್ತವ್ಯ. ತಂದೆಯವರು ತಾಯಂದಿರು ಇದಕ್ಕೆ ಪೂರಕವಾಗಿರಬೇಕು ಅಂತೇಳಿ ನಾ ಹೇಳ್ ಹೇಳ ಬಯಸ್ತೇನೆ. ನಮಗೆ ಈ ಮಕ್ಕಳು ನಾಳೆ ಕಲಿತು ಭಾರತದ ಉತ್ತಮ ಪ್ರಜೆ ಆಗಬೇಕು, ಒಂದು I A S, I P S, K A S ಈ ಥರ ಆಗಿ ಬೆಳಬೇಕು. ನಮ್ಮ ಈ ಇದು ಮಕ್ಕಳು ಇಲ್ಲಿಯೇ ಹೋಗಿ ನಾವು ನಮ್ಮ ಊರಿನ ಕೃಷಿಯನ್ನು ಸಹ ನೋಡುವ ಒಂದು ವ್ಯವಸ್ಥೆ ಇರಬೇಕು. ಹಾಗೂ ನಮ್ಮ ದೇಶವನ್ನು ಕಾಯುವ ವ್ಯವಸ್ಥೆಗೂ ನಮ್ಮ ಮಕ್ಕಳು ತಯಾರಾಗಿರಬೇಕು. ಆ ಥರ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕಂತ ಹೇಳ್ತೇನೆ, ಹೇಳ ಬಯಸ್ತೇನೆ. ನನಗೆ ತುಂಬ ಸಂತೋಷವಾಯಿತು ಈ ನಿಮ್ಮೊಟ್ಟಿಗೆ ಭಾಗವಹಿಸಲು. ಇದು ಇನ್ನಷ್ಟು ನಮ್ಮ ಮಕ್ಕಳು ಕಲಿತು ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಹೋಗಲಿ ಎಂದು ಹಾರೈಸ್ತಾ, ನಮ್ಮ ಶಾಲೆಯು ಅಷ್ಟೇ ಒಳ್ಳೆಯದಾಗಿ ಅಭಿವೃದ್ಧಿಯಾಗಲಿ, ನಮ್ಮ ಅಧ್ಯಾಪಕ ಅಧ್ಯಾಪಕರಿಗೆ ತುಂಬ ಒಳ್ಳೆಯದಾಗಲಿ.
ಐಲಾಶಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಐಲದ ಆಡಳಿತ ಮುಕ್ತೇಸರರಾದ ಕೋಡಿಬೈಲು ನಾರಾಯಣ ಹೆಗಡೆ ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದರು.
ರಾಮಕೃಷ್ಣ ವಿದ್ಯಾಲಯದಲ್ಲೂ ಕೂಡ ಹಲವಾರು ವರ್ಷ ನಾನು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೆ ಮಾಡ್ತಾ ಇದ್ದೆ ಈಗಲೂ ಮಾಡ್ತಾ ಇದ್ದೇನೆ. ಎರಡು ಕೆಲಸ ಕೂಡ ಅಷ್ಟು ಸುಲಭದ ಕೆಲಸವೇನಲ್ಲ. ಇಷ್ಟು ಮಕ್ಕಳನ್ನು ಇಲ್ಲಿ ಬಂದು ಅವರನ್ನು ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ನೀವು ಶಾಲೆಗೆ ಒಪ್ಪಿಸ್ತೀರಿ. ಶಾಲೆಗೆ ಒಪ್ಪಿಸಿದರೆ ನಿಮ್ಮ ಕೆಲಸ ಆಯ್ತಂತ ನೆನೆಸಬೇಡಿ, ಪುನಃ ನಿಮ್ಮ ಮನೆಗೆ ಬರ್ತಾರೆ. ಮನೆಯಲ್ಲಿ ಆ ಮಕ್ಕಳನ್ನು ಹೇಗೆ ಇಲ್ಲಿ ಯಾವ ಸಂಸ್ಕಾರ ಕೊಟ್ಟಿದ್ದಾರೆ ಅಂತ ಹೇಳುವುದಕ್ಕೆ ನಾನು ಇನ್ನೊಮ್ಮೆ ಅದನ್ನು ಹೇಳುವ ಅಗತ್ಯ ಇಲ್ಲ. ಇಲ್ಲಿ ನೋಡುವಾಗಲೇ ನನಗೆ ಬಹಳ ಆಶ್ಚರ್ಯವಾಯಿತು, ಆನಂದವೂ ಆಯಿತು. ಈ ಸಂಸ್ಕಾರವನ್ನು ಉಳಿಸುವುದು ನಮ್ಮ ಮನೆಯವರ ಕರ್ತವ್ಯ. ಮನೆಯವರಂದ್ರೆ ಮಾತೆಯರ ಕರ್ತವ್ಯ. ಸಂಸ್ಕಾರ ಬೆಳೆದ್ರೇನೆ ನಮ್ಮ ಈ ದೇಶಕ್ಕೆ ಅವರು ಸಂಪತ್ತಾಗಿ ಬಲ್ಲವರಂತ ನಾನು ತಿಳಿದುಕೊಂಡಿದ್ದೇನೆ. ನಮ್ಮ ಮಕ್ಕಳನ್ನು ಸಂ ಕೆ ಎಲ್ಲರೂ ಇಲ್ಲಿ ಕಲ್ತವರು ಡಾಕ್ಟ್ರು, ಇಂಜಿನಿಯರು, ವಕೀಲರು, ಜಡ್ಜರು ಆಗುವುದಿಲ್ಲ, ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಸುಸಂಸ್ಕೃತ ಒಬ್ಬ ಭಾರತ ದೇಶದ ಪ್ರಜೆ ಆಗಬೇಕಾದ್ರೆ ಈ ಸಂಸ್ಕಾರವನ್ನು ನಾವು ಮನೆಯಿಂದ ಬೆಳೆಸಬೇಕು.
ಉದ್ಯಮಿ ಐಲ ಯುಧಿಷ್ಠಿರ ಶರ್ಮಾ, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಜಯರಾಮ ಕುತ್ತಾರು ಮುಂತಾದವರು ಶುಭ ಕೋರಿದರು.
ಇಲ್ಲಿಯ ಮಕ್ಕಳು ನಾನು ಒಂದಷ್ಟು ನಲವತ್ತೆಂಟು ದಿವಸಗಳಲ್ಲಿ ಗಮನಿಸಿಕೊಂಡ ಪ್ರಕಾರ ಒಂದಷ್ಟು ಸಾಧನೆಗಳನ್ನು ಮಾಡ್ತಿರುವಂಥ ಮಕ್ಕಳು, ಪ್ರತಿಯೊಂದು ಹಂತದಲ್ಲಿ ಕೂಡ ಸಂಸ್ಕಾರಯುತವಾಗಿ ಬೆಳೆಯುತ್ತಿರುವಂಥ ಮಕ್ಕಳು. ನಿಜವಾಗಿ ನನಗೊಂಥರ ಬೇಸರ ಆಗ್ತಾ ಇದೆ, ನಮಗೆ ಯಾಕೆ ಈ ಶಿಕ್ಷಣ ಸಿಗಲಿಲ್ಲ ಅಂತೇಳಿ. ಆಗ ನಮಗೆ ಇಂಥ ಶಿಕ್ಷಣ ಸಿಗ್ತಿದ್ರೆ ನಾವು ಸಮಾಜದಲ್ಲಿ ಇನ್ನಷ್ಟು ಎಷ್ಟೋ ಮುಂದುವರಿಬೋದಿತ್ತು ಅಂತೇಳಿ ಭಾವಿಸ್ತಾ ಇದ್ದೇನೆ. ಆದರೆ ಅದಕ್ಕೆ ಪೂರಕವಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ನಮಗೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಮಗೆ ವರದಾನವಾಗಿ ಸಿಕ್ಕಿತು. ಆ ಮುಖಾಂತರ ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಕೂಡ ಯೋಗದ ಮುಖಾಂತರ, ಯೋಗ ಬರೇ ಆಧಾರ ಮಾತ್ರ, ಆ ಮುಖಾಂತರ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನ ಶಿಕ್ಷಣದ ಮುಖಾಂತರ ಸಮಿತಿ ಮಾಡ್ತಾ ಇದೆ.
ಕಾರ್ಯಕ್ರಮದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ವಿಶ್ವನಾಥ ಶೆಟ್ಟಿ, ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ, ಕಾರ್ಯದರ್ಶಿ ಸತೀಶ್ ಚಕ್ರತೀರ್ಥ, ಕೋಶಾಧಿಕಾರಿ ದಿನೇಶ್ ಶೆಟ್ಟಿ ಹಾಗೂ ಟ್ರಸ್ಟಿನ ಸದಸ್ಯರು ಪಾಲ್ಗೊಂಡಿದ್ದರು. ಶಿಕ್ಷಕಿ ಶ್ರೀಮತಿ ರಕ್ಷಿತಾ ನಿರೂಪಿಸಿದರು. ಶಿಕ್ಷಕಿ ಮೋಹಿನಿ ವಂದನಾರ್ಪಣೆಗೈದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡಂತಯ್ಯ. ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನರೆತೊರೆಗಳಿಗಂಜಿದೊಡಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ.
ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.